ಇವತ್ತು ಆ್ಯನ್ಯುಯಲ್ ಜನರಲ್ ಬಾಡಿ ಮೀಟಿಂಗು ಒಕ್ಕೂಟದ್ದು, ಶೇಷಪ್ಪ ವಂಶಜರ ಒಕ್ಕೂಟದ್ದು. ಅದಕ್ಕೆ ತಯಾರಿ ಬೆಳಗ್ಗೆ.
9 ಗಂಟೆ 9ಕ್ಕೆ ಆಗ ಅಂದ್ರೆ ಪರವಾಗಿಲ್ಲ. 8:30, 8:30ಕ್ಕೆ ಬಂದ. ಸರಿ. ಇನ್ನು ಟಿಫನಿಗೂ ಮಾಡ್ತಾರೆ.
ಅವರಿಗೆ ನೀರು ತಗೊಂಡ್ಬಂದಿದ್ದೀನಿ.
Wait, wait, wait. ಆಯ್ತು, ಆಯ್ತು. ಈಗ ನಾನು ಅದಕ್ಕೆ ಬಂದದಲ್ವಾ, ಅದಕ್ಕೆ.
ತಗೊಳ್ಳಿ ಇದು.
ಪೂಜೆ ಮಾಡಿ. ಅಲ್ಲೇ ಮುಂದೆ ಇಡಿ, ಮುಂದೆ ಇಡಿ. ನನ್ನ ಧ್ವನಿ ಕೇಳುತ್ತೆ ಅಂತ ನಾನು ಇದು ಬೇರೆ ಕೈಯಲ್ಲಿ ಹಿಡ್ಕೊಂಡು ಅದೇ ಅಂತ ನಾನು. ಸಭೆಗೆ ನಮಸ್ಕಾರ. ಈಗ ಕೇಳ್ತಾ ಇದೆ ಅಂತ ಕಾಣುತ್ತೆ. ಧ್ವನಿವರ್ಧಕ ಸರಿ ಕೆಲಸ ಮಾಡ್ತಾ ಅನ್ಸುತ್ತೆ. ಸೌಂಡ್ ಜಾಸ್ತಿ ಆಯಿತು, ಅದು ಕಂಟ್ರೋಲ್ ಮಾಡಬೇಕು. ಎಲ್ಲಿ ನಾನು ಕಂಟ್ರೋಲ್ ಮಾಡ್ತೀನಿ ಬಿಡಿ. ಈ ಸಭೆಯ ಉದ್ದೇಶ ವಿಶೇಷ ಸರ್ವ ಸದಸ್ಯರ ಸಭೆ. ನಮ್ಮ ಬೈಲಾದಲ್ಲಿ ಕೆಲವು ತಿದ್ದುಪಡಿ ಮಾಡಬೇಕಾಗಿದೆ. ಹಾಗಾಗಿ ಬೈಲಾ ಪ್ರಕಾರ, ಆ್ಯಕ್ಟ್ ಪ್ರಕಾರ ನಾವು ವಿಶೇಷ ಸರ್ವ ಸದಸ್ಯರ ಸಭೆಯನ್ನು ಕರಿಬೇಕಾಗುತ್ತೆ. ಆ ಇದಕ್ಕೋಸ್ಕರ ನಾವಿಲ್ಲಿ ಕರೆದಿದ್ದೀವಿ.
ಇದೆ. ಈ ಸಂಸ್ಥೆ, ಈ ಒಕ್ಕೂಟ ಪ್ರಾರಂಭ ಆಗಿದ್ದೇ ಒಂದು ವಿಶೇಷವಾದ ದೈವ ನಿಯಾಮಕ ಅಂತ ನನಗೆ ಅನ್ನಿಸ್ತಾ ಇದೆ.
ದಾಂಡೇಲಿ ಕಿಟ್ಟಣ್ಣ ಅಂತ ಒಬ್ಬರಿದ್ದರು, ನಿಮಗೆಲ್ಲ ಗೊತ್ತಿರೋದು, ನಿಮ್ಮಂಥರ ಸಂಬಂಧಿಕರು. ಅವರು ಒಂದು ನಾಗ ಪ್ರತಿಷ್ಠೆ ಮಾಡಿದರು ಜಾನಕಲ್ ಬೆಟ್ಟದ ಮೇಲೆ. ನಾನು ಆ ಜೊತೆ ಬಂದಿದ್ದೆ. ಅಲ್ಲಿ ಶ್ರೀಮಂತ್ ಶಂಕರನಾರಾಯಣರವರು, ಮಾರುತೇಶಣ್ಣವರು ಎಲ್ಲರೂ ಅಡ್ರೆಸ್ಸು, ನಂಬರ್, ಇದು ಫೋನ್ ನಂಬರು ಎಲ್ಲ ತಗೊಂಡ್ರು. ಅದೇ ಒಂದು ಮುಖ್ಯವಾಗಿ ಅದು ಬಹಳಷ್ಟು. ಅದಾದ ನಂತರ ಬೆಂಗಳೂರಿಗೆ ಬಂದು ಯಾಕೋ ತಗೊಂಡ್ರು ಅದು ನಾವು ಸುಮ್ಮನಾದ್ವಿ. ಆಮೇಲೆ ಇಲ್ಲಿ ಈ ಒಕ್ಕೂಟವನ್ನು ಮಾಡೋಣ ಅಂತಕ್ಕಂಥ ಒಂದು
2 ವರ್ಷ ಆಯಿತು ಅವರು ಕಾಲವಾಗಿ. ಅವರ ಜ್ಯೇಷ್ಠ ಪುತ್ರ ಹರಿಪ್ರಸಾದ್ ಅಂತ. ನಾನು ರೈಟ್ ಸಮೂಹ ಸಂಸ್ಥೆಯಲ್ಲಿ ಲೈಸನಿಂಗ್ ಮ್ಯಾನೇಜರ್ ಆಗಿ ಕೆಲಸ ಮಾಡ್ತಾ ಇದ್ದೇನೆ ಮತ್ತು ಹೊರಗನಾಡು ಸಂಘದ ಉಪಾಧ್ಯಕ್ಷನಾಗಿ ಕೆಲಸ ಮಾಡ್ತೇನೆ. ಮಲ್ಲೇಶ್ವರಂ 16ನೇ ಕ್ರಾಸ್ ವೈದಿಕ ಧರ್ಮ ಸಹಾಯ ಸಭೆಯಲ್ಲಿ ಆಂತರಿಕ ಲೆಕ್ಕ ಪರಿಶೋಧಕನಾಗಿ ಕೆಲಸ ಮಾಡ್ತೇನೆ. ಸದ್ಗುರು ಶ್ರೀ ಬ್ರಹ್ಮಚೈತನ್ಯ ಭಜನಾ ಮಂಡಳಿಯಲ್ಲಿ ಉಪಾಧ್ಯಕ್ಷನಾಗಿ, ಟ್ರಸ್ಟಿಯಾಗಿ ಸೇವೆ ಮಾಡ್ತೇನೆ. ಇದು ನನ್ನ ಪರಿಚಯ. ಹೇಳೋದಕ್ಕೇನಿಲ್ಲ, ಎಲ್ರಿಗೂ ಗೊತ್ತಿದೆ.
ವೀಣವಿನೋದಿನಿ ಅಮೃತವರ್ಷಿಣಿ ಶ್ರವಣಿ ಗುಣದಾಯಿನಿ ಸನಾತನಿ ವೀಣವಿನೋದಿನಿ ಅಮೃತವರ್ಷಿಣಿ ಕರಕರ ವೀಣಾಧಾರಿಣಿ ಹಂಸವಾಹಿನಿ ಸರಸ್ವತಿ ಅಕ್ಷರಮಾಲಾಧಾರಿಣಿ ವಿದ್ಯಾದಾಯಿನಿ ಸರಸ್ವತಿ ಕರಕರ.
ಅಂದರೆ ಒಕ್ಕೂಟ ಪ್ರಾರಂಭ ಆದಾಗಿಂದ ಇವತ್ತಿನವರೆಗೂ 16 ಜನ ದೈವಾಧೀನರಾಗಿದ್ದಾರೆ. ಕಳೆದ ವರ್ಷ 3 ಜನ ಹೋಗಿದ್ದಾರೆ ಅಂತ ಹೇಳ್ತಾರೆ. ನಾನು ಹೇಳಕ್ಕೆ ಏನು ಇಷ್ಟಪಡ್ತೀನಿ ಅಂದರೆ, 16 ಜನ, ಆ 13 ಜನ ಆ ವರ್ಷದ ಮುಗಿದೋಯ್ತಂತೆ. ಕಳೆದ ವರ್ಷದಿಂದ ಈ ವರ್ಷ 3 ಜನ ದೈವಾಧೀನರಾಗಿದ್ದಾರೆ. ಅವ್ರ ಹೆಸರು, ಅವ್ರ ಸದಸ್ಯತ್ವ ಸಂಖ್ಯೆ ವರದಿನಲ್ಲಿ ಬಂದರೆ ಅನುಕೂಲವಾಗಿರುತ್ತೆ, ಜನರಿಗೂ ಗೊತ್ತಾಗುತ್ತೆ. ಅದು ನನ್ನ ಒಂದು ಸಲಹೆ. ಆಯ್ತು, ನಿಮ್ಮ ಸಜೆಷನ್ಸ್ ನಾವು ತಗೊಳ್ತೀವಿ. ಈಗ 23-24 ಆದಾಯ
ಹೆಸರು ರಾಮದಾಸ್ ರಾವ್ ಅಂತ. ಮೊಟ್ಟ ಮೊದಲನೇದಾಗಿ ಶೇಷಪ್ಪ ವಂಶ ಶಾನುಭಾಗ್ ಶೇಷಪ್ಪನವರ ವಂಶಜರ ಒಕ್ಕೂಟದ ಪದಾಧಿಕಾರಿಗಳಿಗೆ ಹಾಗೂ ಕಾರ್ಯಕಾರಿ ಸಮಿತಿಯವರಿಗೆ ದೊಡ್ಡ ಅಭಿನಂದನೆಗಳು. ಇಷ್ಟು ಚೆನ್ನಾಗಿ EGM ಆಮೇಲೆ AGM ಎರಡೂ ಮಾಡಿದ್ದಾರೆ. ಉಪಹಾರದ ವ್ಯವಸ್ಥೆ ಮಾಡಿದ್ದಾರೆ, ಭೋಜನದ ವ್ಯವಸ್ಥೆಯನ್ನು ಮಾಡಿದ್ದಾರೆ. ಅದಕ್ಕೋಸ್ಕರ ಅನಂತ ಅನಂತ ವಂದನೆಗಳು, ಧನ್ಯವಾದಗಳು. ಇವಾಗ ಏನು ನೋಡ್ತಾ ಇದ್ದೀವಿ ನಾವು ಅಂದರೆ, ಶ್ರೀ ಮಾರುತೀಶ್ ಅವರು ನಮ್ಮ ಅಧ್ಯಕ್ಷರು, ಮಾನ್ಯ ಅಧ್ಯಕ್ಷರು ಹೇಳಿದ್ದಾರೆ, ಆಮೇಲೆ ಶ್ರೀ ನಾಗೇಂದ್ರ ಅವರು ಅದನ್ನು ಹೇಳಿದ್ದಾರೆ. ಇಷ್ಟು ಜನದ್ದು 230 275 ಜನ ಅಜೀವ ಸದಸ್ಯರಿದ್ದಾರೆ.
ಮುಂದಿನ ಸೇವೆ ಇರಲಿ, ನಮಗೆ ಅವರು ಮಾರ್ಗದರ್ಶಿಗಳಾಗಿರಲಿ, ಬರ ಕಮಿಟಿಗೆ ಅವರು ಎಲ್ಲ ಸಹಕಾರ ಸಹಾಯ ಮಾಡಲಿ ಅಂತ ಕೇಳಿಕೊಂಡು ಅವರಿಗೆ ನಾನು ನನ್ನ ಗೌರವ, ನಮ್ಮ ಒಕ್ಕೂಟದ ಗೌರವ ಸಮರ್ಪಣೆಗೆ ನಾನು ಅನುವು ಮಾಡಿಕೊಡ್ತಾ ಇದ್ದೀನಿ. ದಯವಿಟ್ಟು ಶಂಕರನಾರಾಯಣ ರಾಯರು ಬರಬೇಕು ಅಂತ ಕೇಳ್ಕೊಳ್ತಾ ಇದ್ದೀನಿ.
ಆ ಕಡೆ.
ಹಿಂದಕ್ಕೆ ಸರಿ, ಹಿಂದೆ
ಈಗ ನಿವೃತ್ತಿ ಹೊಂದುತ್ತಿರುವ ಶಂಕರನಾರಾಯಣ ಅವರಿಗೆ
ನೀವು ಬನ್ನಿ, ನೀವು ಬನ್ನಿ.
ಎಲ್ಲರೂ ಬಂದಿದ್ದಾರೆ, ನಾನು ಬಂದಿಲ್ಲ ಅಷ್ಟೇ. ಇಲ್ಲಿ that's okay, ನಾನೇ ತಗೋತೀನಿ ಬಿಡಿ ಸರ್.
ಈ ಕಮಿಟಿನಲ್ಲಿ, ಮ್ಯಾನೇಜಿಂಗ್ ಕಮಿಟಿನಲ್ಲಿ ಇರ್ತಕ್ಕಂಥವ್ರು ಕೆಲವರಿಗೆಲ್ಲ ವಯಸ್ಸಾಗೋಗ್ಬಿಟ್ಟಿರೋದ್ರಿಂದ ಅವರು ಇನ್ನು ಮುಂದೆ ಕಂಟಿನ್ಯೂ ಮಾಡೋಕ್ಕೆ ಕಷ್ಟ ಆಗ್ತಾ ಇದೆ ಅಂತ ಹೇಳಿ ಈಗ ತಾನೇ ಎಲ್ಲ ಎಕ್ಸ್ಪ್ಲೈನ್ ಮಾಡಿ ಹೇಳಿದರು. ನಾವೆಲ್ಲ ಒಪ್ಕೊಂಡಿದ್ದೀವಿ. ಇದ್ರ ಜೊತೆಗೆ ಮುಂದೆ ಯಾರು ಇದಕ್ಕೆ ವಾರಸ್ದಾರರು ಒಬ್ಬರು ಬೇಕೇ ಬೇಕು. ಆ ವಾರಸ್ದಾರರು ಇವಾಗ ಗೊತ್ತು ಮಾಡಿದ್ದಾರೆ. ಈಗ ಯಾರೇ ಇದ್ದರೂ ಒಂದು ಸಂಸ್ಥೆ ಮುಂದೆ ನಡಿಬೇಕು ಅಂದರೆ ನಮ್ಮ ಸಂಸ್ಥೆ ಒಳಗೆ ಬೇಕಾದಷ್ಟು ಅನ್ಫೋರ್ಸೀನ್, ನನಗೆ ಗೊತ್ತಿಲ್ಲದೆ ಇರ್ತಕ್ಕಂಥ ಖರ್ಚುಗಳು ಬರ್ತವೆ. ಅಂದರೆ ನಮ್ಮ ಈ ಬಿಲ್ಡಿಂಗ್ ಮಾಡಿದ್ದೀವಿ, ಅದಕ್ಕೆ ಟ್ಯಾಕ್ಸ್ ಕಟ್ಟಬೇಕು, ಅದಕ್ಕೆ ಮೇಂಟೆನೆನ್ಸ್ ಮಾಡಬೇಕು, ಇತ್ಯಾದಿ ಎಲ್ಲ ಇದೆ. ಆದ್ದರಿಂದ ನನ್ನ ಪ್ರಪೋಸಲ್ ಏನಂದರೆ, ಯಾರೇ ಕಮಿಟಿ ಒಳಗಿರಲಿ, ಈ ಸಂಸ್ಥೆ ಸಸ್ಟೈನಬಿಲಿಟಿ ಅಂತ ಹೇಳ್ತಾರಲ್ಲ, ಸಸ್ಟೈನಬಿಲಿಟಿ ಮೇಲೆ ಆಗಬೇಕಾಗಿದ್ದರೆ ಫೈನಾನ್ಷಿಯಲ್ ಸಪೋರ್ಟ್ ಬೇಕು. ಆದ್ದರಿಂದ ಒಂದು ಲಿಖಿತವಾದ ಒಂದು ಮೇಂಟೆನೆನ್ಸ್ ಚಾರ್ಜಸ್ ಅಂತ ಯಾಕೆ ಸೇರಿಸಬಾರ್ದು ಅನ್ನೋ ಒಂದು ಒಪಿನಿಯನ್ನ ಅಧ್ಯಕ್ಷರ ಕಡೆಯಿಂದನೇ ಅವರು ಜನರಲ್ ಬಾಡಿನಲ್ಲಿ ಒಪಿನಿಯನ್ ತಗೊಂಡು ಏನಾದರೂ ಒಂದು ಮಾಡಬೇಕು ಅಂತ ಹೇಳಿ ಸಹಕರಿಯಿಂದ ಕೇಳ್ಕೊಳ್ತಾ ಇದ್ದೀನಿ.
ಇಲ್ಲಿ.
ಶ್ರೀಧರ್ ಅವರು ಹೇಳಿದ ವಿಷಯಗಳನ್ನ ಬಹಳ ಗಮನದಲ್ಲಿದೆ ನಮಗೆ. ನೀವು ಬಡ್ಜೆಟ್ ಪ್ರಪೋಸಲ್ ನೋಡಿ, EGM expenses ಬಂದಿದೆ, it is accountable also. Shesha Bhavana, it is our internal understandings. Thank you.
It is for the board of management to discuss.
Yes, we have taken all these years, we have taken care of it.
Take care of this.
In future also it will be taken care of.
Please, please.
So ಇನ್ನೂ ಹೊಟ್ಟೆ ಹಸ್ದಿಲ್ಲ, ಅದನ್ನು ಪರವಾಗಿಲ್ಲ. ಮಾಡಿರೋದೆಲ್ಲ ಖರ್ಚಾಗಬೇಕಲ್ಲ.
ಧನ್ಯವಾದಗಳು ಅಧ್ಯಕ್ಷರಿಗೆ. ಇವತ್ತಿಂದು ಒಂದು ನೆನಪು ಉಳಿಯುತ್ತೆ. ಯಾವ ನೆನಪು ಉಳಿಯುತ್ತೆ ಅಂದರೆ, ಈ ಬೆಳಗ್ಗೆ 8:30ರಿಂದ 9 ಇರೋರು.
ಕೂಡ ತುಂಬ ಬೇಜಾರಾಗ್ತದೆ ನಿಜವಾಗ್ಲೂ.
ಮಾತಾಡಿ, ಮಾತಾಡಿ, ಮಾತಾಡಿ.
ಇನ್ಯಾರು ಮಾತಾಡ್ಬೋದು, ದಯವಿಟ್ಟು. ವಾಣಿ ಬರ್ತಾ ಇದ್ದಾರೆ ನೋಡಿ ಜೋರಲ್ಲಿ. ಸಿಂಹ, ಸಿಂಹ, ನೆಕ್ಸ್ಟ್ ಯಾವುದು? ಸಿಂಹ, ಸಿಂಹ ವಾಣಿ ಅಲ್ಲ, ಶಂಕರನಾರಾಯಣ ಬಗ್ಗೆ ಟೈಟ್ಲು.
ಅವ್ರು ನಾನು ಒಬ್ಬಳಿಗೆ ಅಣ್ಣ ಆಗಲಿಲ್ಲ, ಅವರು ಊರ ಒಕ್ಕೂಟಕ್ಕೆ ಅಣ್ಣ ಆಗಿ ನಿಂತು ಕ್ಯಾಪ್ಟನ್ ಆಫ್ the ship ಅವರು. ಅವ್ರನ್ನ ಬಿಟ್ಕೊಡಕ್ಕೆ ನಮಗೆ ಬೇಜಾರಾಗ್ತಾ ಇದೆ.
ನಾನೇ ಬಿಟ್ಕೊಡ್ತಿರ್ಲಿಲ್ಲ. ಈಗ 2 ವರ್ಷದಿಂದ ಅವ್ರಿಗೆ ಸತಾಯಿಸಿದ್ದೀನಿ. ಈ ಸರಿ ಅವರು forced to do it because of his health conditions. ಅವರ ಆರೋಗ್ಯದ ಬಗ್ಗೆ ನೋಡಿ ಮಾಡಿ ಅವ್ರ ತೊಂದರೆ ಇರೋದ ಗಮನಿಸಿ ಅವರ ಲೆಟರ್ ನಾನು ತಗೊಂಡಿದ್ದೀನಿ. ಅದ್ರ ಮೇಲೆ ನಾನು ಏನು ಸೈನ್ ಮಾಡಿಲ್ಲ, ಓಕೆ ಅಪ್ರೂವ್ಡ್ ಅಂತ ಇತ್ತು. ಕಷ್ಟಪಟ್ಟು ನಾನು ಅವ್ರಿಗೆ ಸೈನ್ ಮಾಡೋಕೆ.
ಎಲ್ರಿಗೂ ನಮಸ್ಕಾರ. ಫಸ್ಟ್ ಆಫ್ ಆಲ್ ನಾನೇ ಒಪ್ಕೊಂಡಿರಲಿಲ್ಲ ಕಾರ್ಯದರ್ಶಿ ಸ್ಥಾನಕ್ಕೆ, ನಾನೇ ಒಪ್ಕೊಂಡಿರಲಿಲ್ಲ. ಅವರಿಗೆ ಹುಷಾರಿಲ್ಲ ಅಂತ ತಿಳಿತು. ಪರಿವಾರದಲ್ಲೆಲ್ಲ ಹೋಗಿ ನೋಡ್ಕೊಂಡು ಬಂದರು. ಕಡೆಗೆ ಒಂದು SMS ಕಳಿಸಿದ್ರು, ನಾನು ನಿನ್ನ ಹತ್ರ ಮಾತಾಡಬೇಕು, ಯಾವಾಗ ಸಿಗ್ತೀಯಾ, ಯಾವಾಗ ಫ್ರೀ ಆಗ್ತೀಯ? ಗೊತ್ತಿತ್ತು ಹೋದರೆ ನಾನು ತಲೆ ಹಾಕೋತೀನಿ. ನಾನು ಸಾಕಷ್ಟು ಅವಾಯ್ಡ್ ಮಾಡಿದೆ. ಆಮೇಲೆ ಶಂಕರಾನಂದ ಅವರು ಫೋನ್ ಮಾಡಿದ್ರು, ಯಾಕಪ್ಪ ಹೋಗಿ ನೋಡಲಿಲ್ಲ?
ನನ್ನ ತಮ್ಮ ಹೋಗಿದ್ದ, ನೋಡ್ಕೊಂಡು ಬಂದ ವಿಚಾರಗಳು ರಾಜೀವ್ ರೋಷಿಂದ ಗೊತ್ತಾಯಿತು, ನಾಗೇಂದ್ರದಿಂದ ತಿಳಿತಾ ಇತ್ತು, ಶಂಕರಾನಂದ ಅವ್ರ ಹತ್ರ ಫೋನ್ ಮಾಡಿ ತಿಳ್ಕೊಳ್ತಾ ಇದ್ದೆ, ಎಲ್ಲ ಆಯಿತು. ಆದರೆ ಮಾರುತೀಶ್ ಅವ್ರ ಮಾತಿಗೆ ಬಿಡಬೇಕಾಯ್ತು. ನಾನು ಹೇಳಿದೆ, ನಾನು ಬಡನಾಡು ಸಂಘದ ಉಪಾಧ್ಯಕ್ಷನಾಗಿದ್ದೇನೆ, ವೈದಿಕ ಧರ್ಮ ಸಹಾಯ ಸಭಾದಲ್ಲಿ ಇಂಟರ್ನಲ್ ಆಡಿಟರ್ ಆಗಿದ್ದೇನೆ, ರಾಜಾಜಿನಗರ ಬ್ರಾಹ್ಮಣ ಸಭೆಯಲ್ಲಿ ವೈಸ್ ಪ್ರೆಸಿಡೆಂಟ್ ಆಗಿದ್ದೇನೆ, ಸದ್ಗುರು ಬ್ರಹ್ಮಚೈತನ್ಯ ಭಜನ ಮಂದಿರ ಟ್ರಸ್ಟಿ ಆಗಿದ್ದೇನೆ, ಶಂಕರ ಗೃಹ ನಿರ್ಮಾಣ ಸಹಕಾರ ಸಂಘದಲ್ಲಿ ಡೈರೆಕ್ಟರ್ ಆಗಿದ್ದೇನೆ. ಇಷ್ಟೆಲ್ಲ ಎತ್ಕೊಂಡು ನಾನು ಇದನ್ನು ಮಾಡೋಕ್ಕಾಗೋದಿಲ್ಲ ಅಂತ ನಾನು ಮಾರುತೀಶ್ ಅವ್ರು ಹೇಳಿದೆ. ಮಾರುತೀಶ್ ಅವ್ರು ಒಂದೇ ಮಾತು ಹೇಳಿದ್ರು, ಏ ಅದೆಲ್ಲ ಯಾವುದೂ ಅಲ್ಲ ಕಣಯ್ಯ, ನೀನು ಇದು ಮುಖ್ಯ, ನೀನು ಇದನ್ನ ಮಾಡ್ಕೊಂಡು ಹೋಗ್ಬೇಕು, ಅದೆಲ್ಲ ನಿನಗೆ ಸೆಕೆಂಡ್ರಿ. ನಾನು ಪ್ರೆಸಿಡೆಂಟ್ ಆಗಿದ್ದೆ, ಎಲ್ಲ ಆಗಿದ್ದೆ, ಆದರೆ ನೀನು ಇದನ್ನು ನಡ್ಸ್ಕೊಂಡು ಹೋಗಲೇಬೇಕು, ನಿನ್ನ ಕೈಲಿ ಕೆಪಾಸಿಟಿ ಆಗುತ್ತೆ ಅಂತ ಹೇಳಿ ನನಗೆ ಇದು ಮಾಡ್ತಾರೆ. ನಾನು ಶಂಕರನಾರಾಯಣ ಅವ್ರನ್ನ ಯಾವ ರೀತಿ ಹೊಗಳಿದ್ರು ಅದು ಕಡಿಮೆನೇ. ನಮಗೆ ಮಾರ್ಗದರ್ಶಕರಾಗಿ, ಮುಂದೂ ಮಾರ್ಗದರ್ಶಕರಾಗಿ ಅವರ ಒಂದು ಆಶೀರ್ವಾದದಲ್ಲಿ ಅವರು ಯಾವ ರೀತಿ ಹೇಳ್ತಾರೆ, ಯಾವ ರೀತಿ ನಡ್ಸ್ಕೊಂಡು ಬಂದಿದ್ದಾರೆ, ಯಾವ ರೀತಿ ಹಿಂದೂ ಕೂಡ ನಾನು ಕಮಿಟಿನಲ್ಲಿ ಇದ್ದೆ, ಹಿಂದೂ ಕೂಡ ಕಮಿಟಿ ಇದ್ದೆ, ರಾಜಕೀಯ ಒತ್ತಡ ಅದೆಲ್ಲ ಇದೆ ಬಿಟ್ಟು ಹೋಗಿದ್ದೆ. ಯಾವ ರೀತಿ ಇದಾಗುತ್ತೆ, ಅವ್ರು ಯಾವ ರೀತಿ ಹೇಳ್ತಾರೆ, ಆ ರೀತಿ ನಾನು ಕಾರ್ಯದರ್ಶಿಯಾಗಿ, ಜಂಟಿ ಕಾರ್ಯದರ್ಶಿಯಾಗಿ ಹರಿಶಂಕರ್ ಅವರು ಅವರ ಮಾರ್ಗದರ್ಶನದಲ್ಲೇ ನಡೀತೀವಿ ಅಂತ ಹೇಳ್ತಾ ನನ್ನ ಮಾತು ಮುಗಿಸ್ತೀನಿ.
ಒಂದೇ ಒಂದು ಹೇಳ ಬಯಸ್ತೇನೆ, ನನಗೆ ಸ್ವಂತ ಅಕ್ಕ ತಂಗಿ ಯಾರೂ ಇಲ್ಲ. ಹೀಗಾಗಿ ನಾನು ಅಕ್ಕ ತಂಗಿಯಲ್ಲಿ ಕಂಡುಕೊಂಡಿದ್ದು ಅಂದರೆ ವಾಣಿ, ಶೈಲಾ, ಸೂರ್ಯ ಇವರೆಲ್ಲ ನನ್ನ ತಂಗಿರಿಗಿಂತ ಹೆಚ್ಚಾಗಿ ನನ್ನ ಜೊತೆಗೆ ಎಲ್ಲ ನನ್ನ ಕೆಲಸ ಕಾರ್ಯಗಳ ಸಹಾಯ ಮಾಡಿದ್ದಾರೆ. ಅದು ನನ್ನ ಲೈಫಲ್ಲಿ ಯಾವತ್ತೂ ಮರೆಯಲ್ಲ, ಮರೆತರೆ ನನ್ನ ದೊಡ್ಡ ತಪ್ಪಾಗುತ್ತೆ. ಈಗ ಈಚೆಗೆ ಇವರು ವಿದ್ಯಾನು ಸೇರಿಕೊಂಡಿದ್ರು ನಮ್ಮ ಜೊತೆಗೆ, ಅವ್ರಿಗೂ ಎಲ್ಲರಿಗೂ ಅಭಿನಂದನೆಗಳು ಸಲ್ಲಿಸ್ತೀನಿ ನಾನು.
ಶಂಕರನಾರಾಯಣ ನನ್ನ ಬಗ್ಗೆ ಒಂದು ಒಳ್ಳೆ ಮಾತು ಹೇಳಿದ್ದಾನೆ, ನಮ್ಮ ಮಾತಿಗೆ ತುಂಬ ಬೆಲೆ ಕೊಡ್ತಾ ಇದ್ದಾನೆ. ಅವನಾಗಲಿ ಅಥವಾ ಹರಿಶಂಕರ್ ಆಗಲಿ ಹಿರಿಯರು ನಾವೊಂದು ಪ್ರೀತಿ ವಿಶ್ವಾಸ ಇಟ್ಕೊಂಡಿದ್ದಾರೆ, ಅದಕ್ಕೆ ನಾನು ಋಣಿಯಾಗಿರಬೇಕು ಅಂತ ಹೇಳ್ತಿದ್ದೀನಿ. ಅವರು ಸಂಸ್ಥೆಯನ್ನು ತುಂಬ ಚೆನ್ನಾಗಿ ನಡೆಸ್ಕೊಂಡು ಹೋಗ್ತಾರೆ ಅನ್ನೋ ಒಂದು ಧೈರ್ಯ ನನಗಿದೆ. ನಾನು ಒಂದು ಕೆಲವು ದಿನ ಅವ್ರ ಜೊತೆಗೆ ಇರ್ತೀನಿ. ಸಂಸ್ಥೆ ನಡೆಯೋದು, ಸಂಸ್ಥೆ ಬೆಳೆಯೋದು ಬಹಳ ಇಂಪಾರ್ಟೆಂಟ್ ಇದೆ. ಒಂದು ಮನೆ ಸುಖವಾಗಿ ಕಟ್ಟಿಬಿಡ್ಬೋದು, ಅದನ್ನು ಮೇಂಟೆನೆನ್ಸ್ ಮಾಡ್ಕೊಂಡು ಹೋಗೋದಿದೆಯಲ್ಲ, ಅದು ತುಂಬ ಕಷ್ಟವಾದ ಕೆಲಸ. ಕಸ ಹೊಡಿಬೇಕು, ಧೂಳು ಹೊಡಿಬೇಕು, ಬಣ್ಣ ಹೊಡಿಬೇಕು. ಈ ಒಂದು ಸಂಸ್ಥೆಯೂ ಒಂದು ಮನೆ ಇದ್ದ ಹಾಗೆ. ಹಾಗಾಗಿ ಕಮಿಟಿ ಸದಸ್ಯರಾಗಲಿ, ಕಾರ್ಯದರ್ಶಿ ಆಗಲಿ, ಜಂಟಿ ಕಾರ್ಯದರ್ಶಿ ಆಗಲಿ, ಕೋಶಾಧಿಕಾರಿ ಆಗಲಿ, ಪ್ರತಿಯೊಬ್ಬರೂ ಒಮ್ಮಸ್ಸಿನಿಂದ ಅದನ್ನು ನಡೆಸ್ತಾ ಹೋಗಬೇಕು. ಅದಕ್ಕೆ ನಿಮ್ಮೆಲ್ಲರ ಸಹಕಾರ ಭಾಳ ಅಗತ್ಯ ಇದೆ. ಈ ನಿಮ್ಮ ನಿಮ್ಮ ಪೈಕಿ ಯಾರ್ಯಾರು ಮೆಂಬರ್ ಆಗಿಲ್ಲ, ದಯವಿಟ್ಟು ಮೆಂಬರ್ಸ್ ಮಾಡಿಸಿ. ಈ ಥರ ಸಭೆಗೆ ಬಂದು ಅವರ ಮಾರ್ಗದರ್ಶನ ಮಾಡಲಿ ಅಂತ ಕೇಳ್ಕೊಳ್ಳಿ. ದಯವಿಟ್ಟು ಕರ್ಕೊಂಬನ್ನಿ ನಿಮ್ಮ ಜೊತೆಗೆ. ಇಷ್ಟು ನಾನು ನಿಮ್ಮಲ್ಲಿ ಪ್ರಾರ್ಥನೆ ಮಾಡಲಿಕ್ಕೆ ಇಷ್ಟಪಡ್ತೀನಿ.
ಸಭೆಗೆ ವಂದನೆಗಳು. ಒಂದೆಲ್ಲ ಮುಗಿದ ಮುಂಚೆ ಎಲ್ಲರೂ ಹೇಳಿದ ಹಾಗೆ ನಾನು ಇಲ್ಲಿ ಕೆಲವು ಗಣ್ಯರು, ಮಹನೀಯರು, ನಮ್ಮ ವಂಶದ ಹಿರಿಯರನ್ನ ಇಷ್ಟು ದಿನ ಸೇವೆ ಮಾಡಿದ್ದಕ್ಕಾಗಿ ಅಭಿನಂದಿಸಬೇಕಾಗತ್ತೆ, ಜ್ಞಾಪಿಸಬೇಕಾಗತ್ತೆ. ಫಸ್ಟ್ ಆಫ್ ಆಲು ನಮ್ಮ ಅಧ್ಯಕ್ಷರು, ಅವ್ರು ಹೇಳ್ದಂಗೆ 90 ವರ್ಷ ಆಗಿದೆ. ಅವ್ರಿಗಿಂತ ನಾನು 20 ವರ್ಷ ಚಿಕ್ಕವನು. ಬಟ್ ಆಗಲೂ ಕಂಡ ನನಗಿಂತ 20 ವರ್ಷ ಜಾಸ್ತಿ ಎನರ್ಜಿ ಇದೆ ಅವರಿಗೆ ಓಡಾಡೋದೆಲ್ಲ. ಅವರೇನು ಕೆಲವು ವರ್ಷ ಕೆಲವು ವರ್ಷ ಅಂತಾರೆ, ಬಟ್ ಕೆಲವು ವರ್ಷ ಅಲ್ಲ, ತುಂಬ ವರ್ಷ ನಮ್ಮ ಜೊತೆ ಇರಬೇಕು. ಯಾಕೆಂದರೆ ಹೊಸ ಗ್ಯಾಂಗು, ಹೊಸಬ್ರು ಎಲ್ಲ ಯುವಕರು ಮುಂದುವರ್ತಿದ್ದಾರೆ. ಹರಿಶಂಕರ್ ಇರ್ಬೋದು, ಹರಿಪ್ರಸಾದ್ ಇರ್ಬೋದು. ಹಾಗಿದ್ದಾಗ ಅವರ ಗೈಡೆನ್ಸು ಮಂಗಳಾತ್ಮ ನಮಗೆ ಬೇಕೇ ಬೇಕಾಗತ್ತೆ. ಸೆಕೆಂಡ್ ಆಗಿ ಶಂಕರ್ ನಾರಾಯಣ ಅವ್ರನ್ನ ನನಗೆ ಆಮೇಲೆ ಈ ಸರಿ ವಾರ್ಷಿಕ ಸಭೆಗೆ ತುಂಬ ದೂರದಿಂದ ನಮ್ಮ ಪಕ್ಕದ ಮೆಂಬರು ಮಿಸ್ಟರ್ ಅರುಣ್ ಬಂದಿದ್ದಾರೆ. ಬೆಂಗಳೂರಿನ ಜನನೇ ಬರಕ್ಕೆ ಅಳ್ತಾ ಇರ್ತಾರೆ, ಅಂದಮೇಲೆ ಅಷ್ಟು ದೂರದಿಂದ ಬಂದಿದ್ದಾರೆ ಅಂದರೆ ಅವರಿಗೆ ನಮ್ಮ ಸ್ಪೆಷಲ್ ಧನ್ಯವಾದಗಳು ಅರ್ಪಿಸ್ತೀನಿ. ಅದ್ರ ಜೊತೆಗೆ ವರ್ಷಕ್ಕೆ ಒಂದ್ ಜನ ಕರೆದ್ರು 250 ಜನದಲ್ಲಿ ಅಟ್ಲೀಸ್ಟ್ 50 ಜನರು ಗ್ರೂಪ್ ಮಾಡ್ಕೊಂಡ್ ಬಂದೀರಾ, ನಿಮಗೆಲ್ಲ ನಮ್ಮ ಹೃದಯಪೂರ್ವಕ ಧನ್ಯವಾದಗಳು. ಅಟ್ಲೀಸ್ಟ್ ಮುಂದೆ ನಿಮ್ಮ ಗೊತ್ತಿರೋರ್ನ ಸ್ವಲ್ಪ ಜಾಸ್ತಿ ಜನ ಕರ್ಕೊಂಬನ್ನಿ ಅಂತ ವಿನಂತಿ.
ಜಂಟಿ ಕಾರ್ಯದರ್ಶಿಗಳು ಮಾತಾಡ್ತಾ ಇದ್ರು. ಪ್ರಪ್ರಥಮವಾಗಿ ಎಲ್ಲರೂ ನಮ್ಮ ಜೊತೆ ಕೈಗೂಡಿಸಿದ್ರೇ ನಮ್ಮ ಒಕ್ಕೂಟ ಮುಂದೆ ಹೋಗೋದು. ಈ ನಿಟ್ಟಿನಲ್ಲಿ ಒಂದು ಸದ್ಯದಲ್ಲೇ ಒಂದು ಪ್ರವಾಸ ಹೋಗೋಣ ಅಂತ. ಗೊತ್ತು ಎಲ್ರಿಗೂ ಆಗೋದಿಲ್ಲ, ಎಲ್ಲ ಅವರದೇ ಆದಂಥ ಕಾರ್ಯಕ್ಷೇತ್ರದಲ್ಲಿ ಬ್ಯುಸಿಯಾಗಿರ್ತಾರೆ. ಒಂದು ಬೆಳಿಗ್ಗೆ ಹೋಗಿ ಸಂಜೆ ಬರೋ ಥರ ಅದು ವಾಟ್ಸಪ್ ಮೂಲಕ ನಾವು ತಮಗೆ ತಿಳಿಸ್ತೀವಿ. ಅಥವಾ ಶನಿವಾರ ಬೆಳಿಗ್ಗೆ ಹೋಗಿ ಒಂದು ದೇವತಾ ಕ್ಷೇತ್ರ, ಶೃಂಗೇರಿ, ಹೊರನಾಡು, ಹರಿಹರಪುರ, ಈ ಥರ ಯಾವ್ದಾದ್ರು ಒಂದು ಎಲ್ಲ ವ್ಯವಸ್ಥೆ ನಾವು ಮಾಡ್ತೀವಿ. ಅದ್ರ ಬಗ್ಗೆ ಏನಿಲ್ಲ. ತಾವು ದಂಪತಿಗಳ ಸಮೇತ ಮಕ್ಕಳನ್ನ ಮೊಮ್ಮಕ್ಕಳನ್ನ ಕರ್ಕೊಂಬಂದರೆ ಸಾಕು. ನಿಮ್ಮ ಮಿಕ್ಕಿದ್ದ ಎಲ್ಲ ವ್ಯವಸ್ಥೆನೂ ನಾವು ಮಾಡ್ತೀವಿ. ನಮಗೆ ಯಾವುದೇ ರೀತಿ ತೊಂದರೆ ಆಗದಿರೋ ಹಾಗೆ ಕರ್ಕೊಂಡೋಗಿ ಕರ್ಕೊಂಡು ಬರೋ ಜವಾಬ್ದಾರಿ ನಮ್ಮದು. ಹಾಗಾಗಿ ಅದನ್ನು ನಾವು ವಾಟ್ಸಪ್ನಲ್ಲಿ ತಿಳಿಸ್ತೀವಿ, ದಯವಿಟ್ಟು ಎಲ್ಲರೂ ಸ್ಪಂದಿಸಿ. ಆಮೇಲೆ ನಾನು ಒಂದು ಇದನ್ನು ಅಂದ್ಕೊಂಡೆ, ಈಗ ಜಾನ್ಕಲ್ನಲ್ಲಿ ನಾಗಬನ ಇದೆ, ಅಲ್ಲಿ ಪ್ರತಿ ಸಲ ಪ್ರತಿ ತಿಂಗಳಿಗೆ ಒಂದು ಪೂಜೆ ಅಟ್ಲೀಸ್ಟ್ ಬೆಂಗಳೂರಿನವ್ರ ಕಡೆಯಿಂದ ಆಗಬೇಕು ಅಂತ. ಏನಾಗುತ್ತೆ ಆವಾಗ 12 ತಿಂಗಳಿಗೆ 12 ಪೂಜೆ ಆಗುತ್ತೆ. ನಮ್ಮ ಹುಟ್ಟಿದಬ್ಬ ಇರ್ಬೋದು, ನಮ್ಮ ಮದುವೆ ದಿನ ಇರ್ಬೋದು, ಮತ್ತು ಯಾವುದಾದ್ರು ಒಂದು ಆಸ್ಪಿಷಿಯಸ್ ಡೇ. ಎಲ್ಲರೂ ಹೋಗಬೇಕು ಅಂತೇನಿಲ್ಲ, ನಿಮ್ಮ ಕುಟುಂಬದವರು ಹೋಗಿ ಪೂಜೆ ಮಾಡ್ಕೊಂಡು ಬಂದರೆ ವಾಟ್ಸಪ್ನಲ್ಲಿ ಹಾಕಿದ್ರೆ ನಮಗೂ ಒಂದು ಮಾಹಿತಿ ಇರುತ್ತೆ, ಮತ್ತು ಅಲ್ಲೂ ಕೂಡ ಪೂಜೆ ನಿರಂತರವಾಗಿ ನಡೆಯುತ್ತೆ. ಈ ರೀತಿ ಅದನ್ನು ತಾವು ಯಾರು ತಿಳಿಸಿದ್ರೆ ಅದಕ್ಕೂ ಒಂದು ವ್ಯವಸ್ಥೆ ಮಾಡಿಕೊಡ್ಬೇಕು ಅನ್ನೋ ಒಂದು ನಿಟ್ಟಿನಲ್ಲಿದ್ದೀವಿ.
ಬೇರೆಯವ್ರಿಗೂ ಉತ್ತೇಜನ ಆಗುತ್ತೆ.
ದಯವಿಟ್ಟು ಎಲ್ಲರೂ ಒಂದು ಸಲ ಜಾನಕಲ್ಲಿಗೆ ನಾಗಬನಕ್ಕೆ ಹೋಗಿ ಬನ್ನಿ. ಈಗ ತುಂಬ ಚೆನ್ನಾಗಿದೆ. ನಾವು ಹೋದ ವಾರ ತಾನೇ ಹೋಗ್ಬಿಟ್ಟು ಬಂದು ನಮ್ಮ ಪರಿವಾರದವರೆಲ್ಲ ಭಾಳ ಚೆನ್ನಾಗಿದೆ. ನೀರಿನ ವ್ಯವಸ್ಥೆ ಎಲ್ಲ ವ್ಯವಸ್ಥೆ ಇದೆ. ಮತ್ತು ಅಲ್ಲಿ ಊಟದ ವ್ಯವಸ್ಥೆ ಒಂದು ಸ್ವಲ್ಪ ತೊಂದರೆ ಆಗ್ಬೋದು, ನೋಡೋಣ. ತಾವ್ಯಾರು ಹೋಗ್ತೀರಾ ಅಂದರೆ ಹೊಸದುರ್ಗದಿಂದ ಯಾರನ್ನಾರು ಮಾಡಿಸೋ ಊಟ ಮಾಡಿಸಿ ಅಡುಗೆ ಮಾಡಿ ಕೊಡೋ ವ್ಯವಸ್ಥೆನ ಮಾಡೋಣ ಅಂತ ನನ್ನ ಮನಸ್ಸಿನಲ್ಲಿದೆ. ನಾನಲ್ಲಿ ಹೊಸದುರ್ಗದಲ್ಲಿರ್ತಕ್ಕಂಥ ನನ್ನ ಅಕ್ಕ ಅವರನ್ನು ಕೇಳಿ ಅದಕ್ಕೂ ಒಂದು ವ್ಯವಸ್ಥೆ ಮಾಡಿಕೊಡ್ತೀನಿ. ದಯವಿಟ್ಟು ಎಲ್ಲ ಒಮ್ಮೆ ಹೋಗಿ ಬನ್ನಿ. ಧನ್ಯವಾದಗಳು.
ಸರ್, ಕನ್ಸ್ಟ್ರಕ್ಷನ್ ಕಂಪನಿ ಅಲ್ಲೇನಾ? ಕನ್ಸ್ಟ್ರಕ್ಷನ್ ಕಂಪನಿ ಅಲ್ಲೇನಾ? ಗಾಡಿ ಅಡ್ಜಸ್ಟ್ ಆಗ್ತದೆ.
ಅವ್ರಿಗಿಂತ ಸ್ವಲ್ಪ ನಿಮ್ಗೆ ಇಷ್ಟ ಅಷ್ಟೇ. ಅವ್ರು ಸ್ವಲ್ಪ ಸಣ್ಣ.